ವಾರ ಭವಿಷ್ಯ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಧನುರಾಶಿ. ಈ ವಾರ ಧನುರಾಶಿ ಮಹಿಳೆಯರಿಗೆ ಗ್ರಹಸ್ಥಾನಗಳು ಪ್ರಗತಿ ಮತ್ತು ಕಲಿಕೆಯನ್ನು ತರುತ್ತವೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ, ನಂತರ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕರ್ಕಾಟಕ ರಾಶಿಯಲ್ಲಿ ಇರುತ್ತಾನೆ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಸಿಂಹ ರಾಶಿಗೆ ಪ್ರವೇಶಿಸುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳ ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳರವರೆಗೆ ಸಿಂಹ ರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಚಲಿಸುತ್ತಾನೆ. ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧ ಸೆಪ್ಟೆಂಬರ್ ಹದಿನೈದರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಆದರೆ ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿದ್ದಾರೆ. ಈ ಜೋಡಣೆಗಳು ಪ್ರಯಾಣ ಪ್ರಯೋಜನಗಳು, ಸಂಬಂಧಗಳಲ್ಲಿ ಹೊಸ ತಿಳುವಳಿಕೆ ಮತ್ತು ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆಯನ್ನು ಸೂಚಿಸುತ್ತವೆ. ಪ್ರೇಮ ವಿಚಾರ. ಸಂಬಂಧಗಳಲ್ಲಿ ಈ ವಾರ ಹೊಸ ತಿರುವು ಪಡೆಯುತ್ತದೆ. ಮಂಗಳವಾರ ಅವಿವಾಹಿತರು ದೂರದ ಸ್ನೇಹಿತನೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಬಹುದು, ಇದು ಆಳವಾದ ಬಂಧಗಳಿಗೆ ಕಾರಣವಾಗಬಹುದು. ವಿವಾಹಿತ ಅಥವಾ ಬದ್ಧ ಮಹಿಳೆಯರು ಗುರುವಾರ ತಮ್ಮ ಸಂಗಾತಿಯೊಂದಿಗೆ ಧಾರ್ಮಿಕ ಸ್ಥಳಕ್ಕೆ ಪ್ರಯಾಣಿಸಬಹುದು, ಇದು ಸಂಬಂಧವನ್ನು ಬಲಪಡಿಸುತ್ತದೆ. ಶನಿವಾರ ಕುಟುಂಬ ಚರ್ಚೆಗಳು ನಿಮ್ಮ ಅಭಿಪ್ರಾಯಗಳಿಗೆ ಮಹತ್ವ ನೀಡುತ್ತವೆ. ವೃತ್ತಿ ವೃತ್ತಿ ಪ್ರಕಾರ ಹೊಸ ಅವಕಾಶಗಳು ಕಾಯುತ್ತಿವೆ. ಸೋಮವಾರ ನಿಮ್ಮನ್ನು ಹೊಸ ಕ್ಲೈಂಟ್ನೊಂದಿಗೆ ಸಂಪರ್ಕಿಸುತ್ತದೆ. ಬುಧವಾರ ನಿಮ್ಮ ಸಲಹೆಗಳು ನಿಮ್ಮ ತಂಡಕ್ಕೆ ಮಾರ್ಗದರ್ಶನ ನೀಡುತ್ತವೆ. ಗುರುವಾರ ಮತ್ತು ಶುಕ್ರವಾರ ವಿದೇಶಿ ಸಂಪರ್ಕಗಳ ಮೂಲಕ ವ್ಯಾಪಾರ ಲಾಭಗಳನ್ನು ತರುತ್ತವೆ. ಶನಿವಾರ ಅಧಿಕೃತ ಪ್ರವಾಸವನ್ನು ಯೋಜಿಸುವುದನ್ನು ಒಳಗೊಂಡಿರುತ್ತದೆ, ಆದರೆ ಭಾನುವಾರ ಭವಿಷ್ಯದ ತಂತ್ರಗಳಿಗಾಗಿ. ಈ ವಾರ ನಿಮ್ಮ ವೃತ್ತಿ ಮತ್ತು ಮನ್ನಣೆಯನ್ನು ವಿಸ್ತರಿಸುತ್ತದೆ. ಹಣದ ವಿಚಾರ. ಆರ್ಥಿಕವಾಗಿ ಎಚ್ಚರಿಕೆ ಅಗತ್ಯ. ಸೋಮವಾರ ವಾಹನ ಸಂಬಂಧಿತ ವೆಚ್ಚಗಳನ್ನು ತರಬಹುದು. ಮಂಗಳವಾರ ನೀವು ಸ್ನೇಹಿತರಿಂದ ಪಡೆದ ಸಾಲವನ್ನು ಮರುಪಾವತಿಸಲು ಯೋಜಿಸಬಹುದು. ಶುಕ್ರವಾರ ಷೇರುಗಳು ಅಥವಾ ಬಾಂಡ್ಗಳ ಮೇಲೆ ಕೇಂದ್ರೀಕರಿಸಿದರೆ, ಭಾನುವಾರ ಉಳಿತಾಯ ಯೋಜನೆಗಳನ್ನು ಎತ್ತಿ ತೋರಿಸುತ್ತದೆ. ಎಚ್ಚರಿಕೆಯಿಂದ ಖರ್ಚು ಮಾಡುವುದರಿಂದ ಆರ್ಥಿಕ ಸ್ಥಿರತೆ ಸುಧಾರಿಸುತ್ತದೆ. ಆರೋಗ್ಯ. ಆರೋಗ್ಯವು ಮೈಗ್ರೇನ್ ಮತ್ತು ತಲೆನೋವಿನಿಂದ ಬಳಲಬಹುದು. ಸೋಮವಾರ ಮತ್ತು ಮಂಗಳವಾರ ತಲೆ ನೋವು ಮತ್ತು ಒತ್ತಡವನ್ನು ತರುತ್ತದೆ. ಗುರುವಾರದ ಕೆಲಸದ ಹೊರೆ ಆಯಾಸಕ್ಕೆ ಕಾರಣವಾಗಬಹುದು, ಆದರೆ ಶುಕ್ರವಾರದ ನಿದ್ರೆಯ ಕೊರತೆಯು ಅಸ್ವಸ್ಥತೆಯನ್ನು ಹೆಚ್ಚಿಸುತ್ತದೆ. ವಾರಾಂತ್ಯದ ವೇಳೆಗೆ ಪರಿಸ್ಥಿತಿಗಳು ಸುಧಾರಿಸುತ್ತವೆ, ಆದರೆ ಕಡಿಮೆ ಸ್ಕ್ರೀನ್ ಸಮಯವು ಮುಖ್ಯವಾಗಿದೆ. ಪರಿಹಾರಗಳು. ಗುರುವಾರದಂದು ತುಳಸಿ ಗಿಡಕ್ಕೆ ನೀರು ಹಾಕಿ ತುಳಸಿ ಸ್ತುತಿ ಪಠಿಸಿ. ಅದೃಷ್ಟ ಬಣ್ಣ ಹಳದಿ. ಅದೃಷ್ಟ ಸಂಖ್ಯೆ ಮೂರು. ಮಕರ ರಾಶಿ. ಈ ವಾರ ಗ್ರಹಗಳ ಸ್ಥಾನಗಳು ಮಕರ ರಾಶಿಯ ಮಹಿಳೆಯರ ಕೆಲಸ ಜೀವನದಲ್ಲಿ ಒಂದು ಪ್ರಮುಖ ತಿರುವು ಸೂಚಿಸುತ್ತವೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ ಇರುತ್ತಾನೆ, ನಂತರ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕರ್ಕಾಟಕ ರಾಶಿಗೆ ಮತ್ತು ಅಂತಿಮವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಸಿಂಹ ರಾಶಿಗೆ ಹೋಗುತ್ತಾನೆ.
ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳ ತುಲಾ ರಾಶಿಯಲ್ಲಿ ಮತ್ತು ಸೂರ್ಯ ಸೆಪ್ಟೆಂಬರ್ ಹದಿನೇಳರವರೆಗೆ ಸಿಂಹ ರಾಶಿಯಲ್ಲಿ ಇದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶಿಸುತ್ತಾನೆ. ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧ ಸೆಪ್ಟೆಂಬರ್ ಹದಿನೈದರವರೆಗೆ ಸಿಂಹ ರಾಶಿಯಲ್ಲಿ ಮತ್ತು ನಂತರ ಕನ್ಯಾ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿ ಇರುತ್ತಾನೆ. ಈ ಗ್ರಹಗಳ ಜೋಡಣೆ ಯಾವ ರೀತಿ ಫಲ ನೀಡುವುದೆಂದು ತಿಳಿಯೋಣ. ಪ್ರೇಮ ವಿಚಾರ. ಪ್ರೀತಿ ಮತ್ತು ಸಂಬಂಧಗಳು ಮಿಶ್ರ ಫಲಿತಾಂಶಗಳನ್ನು ತರುತ್ತವೆ. ಬುಧವಾರದಂದು ನೆರೆಹೊರೆಯ ಸಭೆಯಲ್ಲಿ ಒಂಟಿ ಮಹಿಳೆಯರು ಯಾರನ್ನಾದರೂ ಭೇಟಿಯಾಗಬಹುದು. ವಿವಾಹಿತ ಅಥವಾ ಬದ್ಧ ಮಹಿಳೆಯರು ಶುಕ್ರವಾರ ತಮ್ಮ ಸಂಗಾತಿಯಿಂದ ಅನಿರೀಕ್ಷಿತ ಪ್ರಯಾಣ ಯೋಜನೆಯನ್ನು ಪಡೆಯಬಹುದು. ಇದು ಬಂಧಕ್ಕೆ ತಾಜಾತನವನ್ನು ನೀಡುತ್ತದೆ. ಭಾನುವಾರ ಕಿರಿಯ ಕುಟುಂಬದ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು, ಆದರೆ ಸಂಜೆಯ ಹೊತ್ತಿಗೆ ಅದು ಕಡಿಮೆಯಾಗುತ್ತದೆ. ತಾಳ್ಮೆ ಮತ್ತು ಪ್ರಬುದ್ಧತೆಯು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವೃತ್ತಿ. ಈ ವಾರ ವೃತ್ತಿಜೀವನದಲ್ಲಿ ಹೊಸ ದಿಕ್ಕನ್ನು ನೀಡುತ್ತದೆ. ಸೋಮವಾರ ಹೊಸ ಸಾಫ್ಟ್ವೇರ್ ಅಥವಾ ಉಪಕರಣದ ಕುರಿತು ತರಬೇತಿ ಪಡೆಯುವ ಸಾಧ್ಯತೆಯಿದೆ. ಮಂಗಳವಾರ ಹಿರಿಯ ನಾಗರಿಕರು ಹಿಂದಿನ ಕೆಲಸವನ್ನು ಪರಿಶೀಲಿಸುತ್ತಾರೆ. ಗುರುವಾರ ನೀವು ತಂಡದ ಸಂಘರ್ಷವನ್ನು ಪರಿಹರಿಸಬಹುದು. ಶುಕ್ರವಾರ ವ್ಯಾಪಾರ ಮಹಿಳೆಯರು ಪ್ರಮುಖ ಸರ್ಕಾರಿ ಅನುಮೋದನೆಗಳನ್ನು ಪಡೆಯುತ್ತಾರೆ. ಶನಿವಾರ ಸೃಜನಶೀಲ ವಿಚಾರಗಳಿಗೆ ಮನ್ನಣೆ ತರುತ್ತದೆ, ಆದರೆ ಭಾನುವಾರ ಮುಂಬರುವ ತಿಂಗಳ ಯೋಜನೆಗೆ ಅನುಕೂಲಕರವಾಗಿದೆ. ಹಣದ ವಿಚಾರ. ಹಣಕಾಸಿನ ವಿಷಯಗಳು ಏರಿಳಿತಗೊಳ್ಳುತ್ತಲೇ ಇರುತ್ತವೆ. ಸೋಮವಾರ ಬಾಡಿಗೆ ಅಥವಾ ಆಸ್ತಿಯ ಮೂಲಕ ಲಾಭ ತರುತ್ತದೆ. ಮಂಗಳವಾರ ಮಕ್ಕಳ ಶಿಕ್ಷಣಕ್ಕಾಗಿ ಖರ್ಚು ಮಾಡುವುದನ್ನು ಕಾಣಬಹುದು. ಬುಧವಾರ ಹಳೆಯ ವಿಮಾ ಕ್ಲೈಮ್ನಿಂದ ಪರಿಹಾರವನ್ನು ತರಬಹುದು. ಗುರುವಾರ ಹಬ್ಬಗಳು ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಖರ್ಚುಗಳನ್ನು ಒಳಗೊಂಡಿರಬಹುದು. ಶುಕ್ರವಾರ ಆಸ್ತಿ ವಿಷಯಗಳಲ್ಲಿ ಪ್ರಗತಿ ಕಂಡುಬರುತ್ತದೆ. ಶನಿವಾರ ಹೂಡಿಕೆ ಚರ್ಚೆಗಳಿಗೆ ಅನುಕೂಲಕರವಾಗಿದೆ, ಆದರೆ ಭಾನುವಾರ ವಿದೇಶದಿಂದ ಆರ್ಥಿಕ ಬೆಂಬಲವನ್ನು ತರಬಹುದು. ಬುದ್ಧಿವಂತ ಖರ್ಚು ಮತ್ತು ಯೋಜನೆ ಆದಾಯ ಮತ್ತು ವೆಚ್ಚಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಆರೋಗ್ಯ. ಆರೋಗ್ಯದ ಬಗ್ಗೆ, ವಿಶೇಷವಾಗಿ ಹಲ್ಲು ಮತ್ತು ಒಸಡುಗಳ ಬಗ್ಗೆ ಗಮನ ಅಗತ್ಯ. ಸೋಮವಾರ ಮತ್ತು ಮಂಗಳವಾರ ನೋವು ಅಥವಾ ಸೂಕ್ಷ್ಮತೆ ಉಂಟಾಗಬಹುದು. ಶನಿವಾರ ನಿದ್ರೆಯ ಕೊರತೆಯು ಆಯಾಸಕ್ಕೆ ಕಾರಣವಾಗಬಹುದು. ಭಾನುವಾರದ ವೇಳೆಗೆ ಪರಿಸ್ಥಿತಿಗಳು ಸುಧಾರಿಸುತ್ತವೆ, ಆದರೆ ನಿಯಮಿತ ತಪಾಸಣೆ ಮತ್ತು ಎಚ್ಚರಿಕೆಯಿಂದ ಕಾಳಜಿ ವಹಿಸಲು ಶಿಫಾರಸು ಮಾಡಲಾಗುತ್ತದೆ. ಪರಿಹಾರಗಳು. ಮಕರ ರಾಶಿಯ ಮಹಿಳೆಯರು ಶನಿವಾರ ಶನಿ ದೇವಾಲಯಕ್ಕೆ ಎಳ್ಳೆಣ್ಣೆಯನ್ನು ಅರ್ಪಿಸಿ ಓಂ ಶಂ ಶನೈಶ್ಚರಾಯ ನಮಃ ಎಂದು ಜಪಿಸಬೇಕು. ಅದೃಷ್ಟ ಬಣ್ಣ ಕಪ್ಪು, ಅದೃಷ್ಟ ಸಂಖ್ಯೆ ಎಂಟು. ಕುಂಭರಾಶಿ. ಈ ವಾರ ಗ್ರಹ ಜೋಡಣೆಗಳು ಕುಂಭ ರಾಶಿಯ ಮಹಿಳೆಯರು ಸಾಮಾಜಿಕ ಸಂವಹನ ಮತ್ತು ವೃತ್ತಿಪರ ಜೀವನದಲ್ಲಿ ಬೆಳವಣಿಗೆಯನ್ನು ಅನುಭವಿಸುತ್ತಾರೆ ಎಂದು ಸೂಚಿಸುತ್ತವೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರ ಹೊತ್ತಿಗೆ ಸಿಂಹ ರಾಶಿಗೆ ಚಲಿಸುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳನು ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧ ಸೆಪ್ಟೆಂಬರ್ ಹದಿನೈದರ ನಂತರ ಕನ್ಯಾ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿ ಇರುತ್ತಾನೆ.
ಈ ಜೋಡಣೆಗಳು ಸಾಮಾಜಿಕ ಭಾಗವಹಿಸುವಿಕೆ, ಹೊಸ ಅವಕಾಶಗಳು ಮತ್ತು ಉತ್ತಮ ಸಂವಹನವನ್ನು ಪ್ರೋತ್ಸಾಹಿಸುತ್ತವೆ. ಪ್ರೀತಿ ಮತ್ತು ಪ್ರೇಮ ವಿಚಾರ. ಈ ವಾರ ಪ್ರೇಮ ಜೀವನವು ಉಜ್ವಲವಾಗಿ ಕಾಣುತ್ತದೆ. ಒಂಟಿ ಕುಂಭ ರಾಶಿಯ ಮಹಿಳೆಯರು ಸೋಮವಾರ ಸಾಮಾಜಿಕ ಮಾಧ್ಯಮದಲ್ಲಿ ಹೊಸಬರೊಂದಿಗೆ ಸಂಪರ್ಕ ಸಾಧಿಸಬಹುದು. ಬದ್ಧತೆ ಹೊಂದಿರುವ ಅಥವಾ ವಿವಾಹಿತ ಮಹಿಳೆಯರು ತಮ್ಮ ಪಾಲುದಾರರೊಂದಿಗೆ ಗುಣಮಟ್ಟದ ಸಮಯವನ್ನು ನಿರೀಕ್ಷಿಸಬಹುದು. ವಿಶೇಷವಾಗಿ ಗುರುವಾರ ಸಾಂಸ್ಕೃತಿಕ ಕಾರ್ಯಕ್ರಮವು ಬಾಂಧವ್ಯವನ್ನು ಬಲಪಡಿಸುತ್ತದೆ. ಶನಿವಾರ ಕುಟುಂಬದ ಹಿರಿಯರೊಂದಿಗೆ ಆಳವಾದ ಸಂಭಾಷಣೆಗಳನ್ನು ತರುತ್ತದೆ, ಸಂಬಂಧಗಳಲ್ಲಿ ಪ್ರಬುದ್ಧತೆ ಮತ್ತು ಹೊಸ ತಿಳುವಳಿಕೆಯನ್ನು ಸೇರಿಸುತ್ತದೆ. ಸಂವಹನವು ಸಾಮರಸ್ಯಕ್ಕೆ ಪ್ರಮುಖವಾಗಿದೆ. ವೃತ್ತಿ. ವೃತ್ತಿಯ ದೃಷ್ಟಿಯಿಂದ ಈ ವಾರ ವಿಸ್ತರಣೆ ಮತ್ತು ಮನ್ನಣೆಯನ್ನು ನೀಡುತ್ತದೆ. ಸೋಮವಾರ ಹಳೆಯ ಯೋಜನೆಯು ಮತ್ತೆ ಹೊರಹೊಮ್ಮಬಹುದು, ಹೊಸ ಅವಕಾಶಗಳನ್ನು ತರಬಹುದು. ಮಂಗಳವಾರ ಉದ್ಯಮ ಕಾರ್ಯಕ್ರಮ ಅಥವಾ ಸೆಮಿನಾರ್ಗೆ ಹಾಜರಾಗುವುದನ್ನು ಒಳಗೊಂಡಿರಬಹುದು, ಇದು ನೆಟ್ವರ್ಕಿಂಗ್ಗೆ ಬಾಗಿಲು ತೆರೆಯುತ್ತದೆ. ಗುರುವಾರದ ವೇಳೆಗೆ ಕೆಲಸದಲ್ಲಿ ಮಹತ್ವದ ವರದಿ ಅಥವಾ ಜವಾಬ್ದಾರಿ ನಿಮ್ಮ ದಾರಿಗೆ ಬರಬಹುದು. ಶುಕ್ರವಾರ ಉದ್ಯಮಿ ಮಹಿಳೆಯರು ವಿದೇಶಿ ಗ್ರಾಹಕರೊಂದಿಗೆ ಪ್ರಯೋಜನಕಾರಿ ಸಂಪರ್ಕಗಳನ್ನು ನಿರೀಕ್ಷಿಸಬಹುದು. ಭಾನುವಾರ ಸಂಶೋಧನೆ ಅಥವಾ ಭವಿಷ್ಯದ ಯೋಜನೆಗಳಿಗೆ ಯೋಜನೆ ಹಾಕಲು ಅನುಕೂಲಕರವಾಗಿದೆ. ಒಟ್ಟಾರೆಯಾಗಿ ವೃತ್ತಿಪರ ಜೀವನವು ಹೊಸ ದಿಗಂತಗಳತ್ತ ಸಾಗುತ್ತಿದೆ. ಹಣದ ವಿಚಾರ. ಹಣಕಾಸಿನಲ್ಲಿ ಏರಿಳಿತವಾಗಬಹುದು, ಆದರೆ ಭರವಸೆ ಇರುತ್ತದೆ. ಸೋಮವಾರ ವಾಹನ ದುರಸ್ತಿ ವೆಚ್ಚಗಳು ಬರಬಹುದು. ಮಂಗಳವಾರ ಸರ್ಕಾರಿ ಯೋಜನೆಯ ಮೂಲಕ ಪರಿಹಾರ ಬರಬಹುದು. ವಾರದ ಮಧ್ಯದಲ್ಲಿ ಮನೆ ಖರೀದಿಗಳು ಮತ್ತು ಭಾಗಶಃ ಸಾಲ ಮರುಪಾವತಿಯನ್ನು ಒಳಗೊಂಡಿರಬಹುದು. ಶನಿವಾರ ಹಬ್ಬಗಳು ಅಥವಾ ಸ್ನೇಹಿತರಿಗಾಗಿ ಖರ್ಚು ಮಾಡುವುದನ್ನು ನೋಡಬಹುದು, ಆದರೆ ಭಾನುವಾರ ಒಳ್ಳೆಯ ಆರ್ಥಿಕ ಸುದ್ದಿಯನ್ನು ತರುತ್ತದೆ, ಮುಂಬರುವ ವಾರಕ್ಕೆ ಪರಿಹಾರವನ್ನು ನೀಡುತ್ತದೆ. ಆರೋಗ್ಯ. ಆರೋಗ್ಯದ ಬಗ್ಗೆ, ವಿಶೇಷವಾಗಿ ಶ್ವಾಸಕೋಶ ಮತ್ತು ಉಸಿರಾಟದ ಬಗ್ಗೆ ಕಾಳಜಿ ವಹಿಸುವುದು ಅಗತ್ಯ. ವಾರದ ಆರಂಭದಲ್ಲಿ ಋತುಮಾನದ ಬದಲಾವಣೆಗಳು ಕೆಮ್ಮು ಅಥವಾ ಶೀತಕ್ಕೆ ಕಾರಣವಾಗಬಹುದು, ಆದರೆ ಶುಕ್ರವಾರ ಧೂಳು ಮತ್ತು ಮಾಲಿನ್ಯವು ಅಸ್ವಸ್ಥತೆಯನ್ನು ಉಂಟುಮಾಡಬಹುದು. ನಿಯಮಿತ ಉಸಿರಾಟದ ವ್ಯಾಯಾಮ ಮತ್ತು ತಾಜಾ ಗಾಳಿಯಲ್ಲಿ ನಡೆಯುವುದು ಹೆಚ್ಚು ಶಿಫಾರಸು ಮಾಡಲಾಗಿದೆ. ಪರಿಹಾರಗಳು. ಸೋಮವಾರ ಶಿವ ದೇವಾಲಯಕ್ಕೆ ಭೇಟಿ ನೀಡಿ ಜಲಾಭಿಷೇಕ ಮಾಡುವುದರಿಂದ ಸಕಾರಾತ್ಮಕತೆ ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ. ಅದೃಷ್ಟ ಬಣ್ಣ ನೀಲಿ. ಅದೃಷ್ಟ ಸಂಖ್ಯೆ ನಾಲ್ಕು. ಮೀನಾ ರಾಶಿ. ಈ ವಾರ ಮೀನ ರಾಶಿಯ ಮಹಿಳೆಯರಿಗೆ ಗ್ರಹಗಳ ಚಲನೆಗಳು ದೇಶೀಯ ಜವಾಬ್ದಾರಿಗಳು ಮತ್ತು ವೃತ್ತಿಪರ ಅವಕಾಶಗಳೆರಡನ್ನೂ ಎತ್ತಿ ತೋರಿಸುತ್ತವೆ. ಚಂದ್ರನು ಸೆಪ್ಟೆಂಬರ್ ಹತ್ತೊಂಬತ್ತು ರವರೆಗೆ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರ ಹೊತ್ತಿಗೆ ಸಿಂಹ ರಾಶಿಗೆ ಚಲಿಸುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳನು ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳು ರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧನು ಸೆಪ್ಟೆಂಬರ್ ಹದಿನೈದರ ನಂತರ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿ ಇರುತ್ತಾನೆ.
ಈ ಜೋಡಣೆಗಳು ಹೊಸ ವೃತ್ತಿ ಉಪಕ್ರಮಗಳೊಂದಿಗೆ ಮನೆಯ ಕರ್ತವ್ಯಗಳನ್ನು ಸಮತೋಲನಗೊಳಿಸುವುದನ್ನು ಸೂಚಿಸುತ್ತವೆ. ಪ್ರೀತಿ ಮತ್ತು ಪ್ರೇಮ ವಿಚಾರ. ಪ್ರೇಮ ಜೀವನವು ಹೊಸ ಆರಂಭವನ್ನು ತರುತ್ತದೆ. ಒಂಟಿ ಮೀನ ರಾಶಿಯ ಮಹಿಳೆಯರು ಬುಧವಾರ ಗ್ರಂಥಾಲಯ ಅಥವಾ ಅಧ್ಯಯನ ವಲಯದಲ್ಲಿ ಯಾರನ್ನಾದರೂ ಭೇಟಿಯಾಗಬಹುದು. ವಿವಾಹಿತ ಅಥವಾ ಬದ್ಧ ಮಹಿಳೆಯರು ಶುಕ್ರವಾರ ತಮ್ಮ ಸಂಗಾತಿಯಿಂದ ಹಳೆಯ ಭರವಸೆಯನ್ನು ಈಡೇರಿಸಬಹುದು ಎಂದು ನಿರೀಕ್ಷಿಸಬಹುದು. ಇದು ನಂಬಿಕೆ ಮತ್ತು ವಾತ್ಸಲ್ಯವನ್ನು ಹೆಚ್ಚಿಸುತ್ತದೆ. ಭಾನುವಾರ ಧಾರ್ಮಿಕ ಆಚರಣೆಯಲ್ಲಿ ಕುಟುಂಬದ ಒಳಗೊಳ್ಳುವಿಕೆಯನ್ನು ತರುತ್ತದೆ. ಇದರಲ್ಲಿ ನಿಮ್ಮ ಪಾತ್ರವು ಕೇಂದ್ರವಾಗಿರುತ್ತದೆ, ಕುಟುಂಬ ಬಂಧಗಳನ್ನು ಬಲಪಡಿಸುತ್ತದೆ. ವೃತ್ತಿ. ಈ ವಾರ ವೃತ್ತಿಜೀವನದ ಪ್ರಗತಿಯನ್ನು ಸೂಚಿಸಲಾಗಿದೆ. ಸೋಮವಾರ ತರಬೇತಿ ಅವಧಿಗಳನ್ನು ಒಳಗೊಂಡಿರಬಹುದು, ಆದರೆ ಮಂಗಳವಾರ ನಿಮ್ಮನ್ನು ಬರವಣಿಗೆ ಅಥವಾ ವರದಿಗಳಲ್ಲಿ ನಿರತವಾಗಿರಿಸುತ್ತದೆ. ಗುರುವಾರ ಉದ್ಯಮಿ ಮಹಿಳೆಯರು ಸಂಭಾವ್ಯ ಹೂಡಿಕೆದಾರರನ್ನು ಭೇಟಿಯಾಗಬಹುದು. ಶುಕ್ರವಾರ ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆಯಿದೆ. ಶನಿವಾರ ನಿಮ್ಮ ಕೆಲಸದ ಬಗ್ಗೆ ಸಾರ್ವಜನಿಕ ಮೆಚ್ಚುಗೆಯನ್ನು ತರಬಹುದು ಮತ್ತು ಭಾನುವಾರ ಹೊಸ ಯೋಜನೆಗಳಿಗೆ ಯೋಜನೆ ರೂಪಿಸಲು ಅನುಕೂಲಕರವಾಗಿದೆ. ಒಟ್ಟಾರೆಯಾಗಿ ವೃತ್ತಿ ಮಾರ್ಗಗಳು ಗುರುತಿಸುವಿಕೆ ಮತ್ತು ವಿಸ್ತರಣೆಗೆ ಸಿದ್ಧವಾಗಿವೆ. ಹಣದ ವಿಚಾರ. ಹಣಕಾಸು ಲಾಭ ಮತ್ತು ಖರ್ಚುಗಳೊಂದಿಗೆ ಮಿಶ್ರವಾಗಿ ಕಾಣುತ್ತದೆ. ಸೋಮವಾರ ಆಭರಣ ಅಥವಾ ಐಷಾರಾಮಿ ವಸ್ತುಗಳಂತಹ ದುಬಾರಿ ಖರೀದಿಗಳನ್ನು ತರಬಹುದು. ಮಂಗಳವಾರ ಹಳೆಯ ಬಾಕಿಗಳನ್ನು ಸ್ನೇಹಿತರಿಂದ ಮರುಪಾವತಿಸುವುದರಿಂದ ಪರಿಹಾರ ಸಿಗುತ್ತದೆ. ಬುಧವಾರ ಮನೆ ದುರಸ್ತಿ ಅಥವಾ ಅಲಂಕಾರಕ್ಕಾಗಿ ಖರ್ಚುಗಳನ್ನು ನೋಡಬಹುದು. ಗುರುವಾರ ಸರ್ಕಾರಕ್ಕೆ ಸಂಬಂಧಿಸಿದ ಕಾಗದಪತ್ರಗಳು ಅಥವಾ ತೆರಿಗೆಗಳ ಬಗ್ಗೆ, ಆದರೆ ಶುಕ್ರವಾರ ಹಠಾತ್ ಆರ್ಥಿಕ ಲಾಭದಿಂದ ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ಭಾನುವಾರದ ಹೊತ್ತಿಗೆ ಗಮನವು ಉಳಿತಾಯ ಮತ್ತು ಹಣಕಾಸು ಯೋಜನೆಗೆ ಬದಲಾಗುತ್ತದೆ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಜೀರ್ಣಕ್ರಿಯೆ ಮತ್ತು ಹೊಟ್ಟೆಯ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುವುದು ಅಗತ್ಯ. ವಾರದ ಆರಂಭದಲ್ಲಿ ಭಾರೀ ಊಟವು ಅಸ್ವಸ್ಥತೆಯನ್ನು ಉಂಟುಮಾಡಬಹುದು. ಗುರುವಾರ ಆಮ್ಲೀಯತೆಯು ಗರಿಷ್ಠ ಮಟ್ಟವನ್ನು ತಲುಪುತ್ತದೆ. ಶುಕ್ರವಾರ ಪರಿಹಾರವನ್ನು ತರುತ್ತದೆ, ಆದರೆ ಶನಿವಾರದ ಹೊರಗಿನ ಆಹಾರವು ಮತ್ತೆ ಅಸ್ವಸ್ಥತೆಯನ್ನು ಉಂಟುಮಾಡಬಹುದು. ಭಾನುವಾರ ಚೇತರಿಕೆ ನೀಡುತ್ತದೆ. ಲಘು ಊಟ, ಜಲಸಂಚಯನ ಮತ್ತು ಎಚ್ಚರಿಕೆಯಿಂದ ತಿನ್ನುವುದು ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪರಿಹಾರಗಳು. ಗುರುವಾರ ವಿಷ್ಣು ದೇವಸ್ಥಾನದಲ್ಲಿ ಹಳದಿ ಬೇಳೆಯನ್ನು ಅರ್ಪಿಸಿ ಮತ್ತು ಶಾಂತಿ ಮತ್ತು ಯಶಸ್ಸಿಗಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ ಆರು. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡಿ.